ALLND ತಾಲೂಕಿನ ಲಿಂಗಾಯತ ಭವನದಲ್ಲಿ ಇಂದು ತಾಲೂಕಾ ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಳಂದ ವತಿಯಿಂದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಗಣ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮತ್ತು ಸಂವಿಧಾನ ಪೀಠಿಕೆಗೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಪನ್ಯಾಸಕರಾದ ಚಂದ್ರಶೇಖರ್ ಕಟ್ಟಿಮನಿ ಮಾತನಾಡಿದರು.
ಈ ಸಂವಿಧಾನ ಅದೆಂತ ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಯನ್ನು ತಂತು ಅಂತಕ್ಕಂಥದ್ರ ಬಗ್ಗೆ ಹೇಳೋದಾದ್ರೆ, ನೀವು ಈಗಾಗಲೇ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಎಲ್ಲರೂ ಬಹಳ ಚೆನ್ನಾಗಿ ಹೇಳಿದ್ರು. ಬಂಧುಗಳೇ, ಸಂವಿಧಾನದ ಪೂರ್ವ ಪೀಠಿಕೆ ಒಂದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಅನುಗುಣವಾಗಿ ನಾವು ಬದುಕಿದ್ರೆ ನಿಜಕ್ಕೂ ನಾವು ಪಾವನ ಆಗ್ತೀವಿ. ಯಾಕಂತಂದ್ರೆ ನಾನು ನನ್ನ ಮನೆಯೊಳಗಿರುವವರೆಗೆ ನನಗೊಂದು ಧರ್ಮ, ನನಗೊಂದು ಜಾತಿ, ನನಗೊಂದು ದೇವರು. ಎಲ್ಲಿ? ನಾನು ನನ್ನ ಮನೆಯೊಳಗೆ. ನನಗೂ ನನ್ನ ಮನೆಯನ್ನ ಬಿಟ್ಟು ಹೊರಗಡೆ ಕಾಲಿಟ್ಟೆ ಅಂತಂದ್ರೆ ನನ್ನ ಧರ್ಮ ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದ ಧರ್ಮಗ್ರಂಥ ಯಾವುದು ಅಂತಂದ್ರೆ ಭಾರತೀಯ ಸಂವಿಧಾನ. ಹಾಗಾಗಿ ಮನೆಯಿಂದ ಹೊರಗಡೆ ಕಾಲಿಟ್ಟು ಸಾರ್ವಜನಿಕ ಜೀವನದಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ದೇಶದ ಸಂವಿಧಾನದ ಫಲಾನುಭವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಶ್ರಮದ ಫಲಾನುಭವಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಜೀವನ ಮಾಡಬೇಕಾಗ್ತದೆ.
सर सर, बजट है सर। हाँ, अमेरिका
ಯಾಕಂತಂದ್ರೆ ನೋಡಿ, ಎಲ್ರಿಗೂ ಅವರೇ ಇರ್ತಕ್ಕಂಥ ಧಾರ್ಮಿಕ ವಿಚಾರಗಳಿಲ್ಲ.
सर इसमें
ಎಲ್ಲ ಧರ್ಮ ಧರ್ಮಗ್ರಂಥಗಳಿಗೂ ಮೀಲಾಗಿರ್ತಕ್ಕಂಥದ್ದು ಭಾರತೀಯ ಸಂವಿಧಾನ.
लिंगायत भवन। हाँ।
ಯಾಕಂತಂದ್ರೆ ನೋಡಿ, ನಾನು ಹಿಂದೂ, ನಾನು ನನ್ನ ಧರ್ಮಗ್ರಂಥ ಭಗವದ್ಗೀತೆ.
नहीं सर।
ನನ್ನ ಧರ್ಮ ಮತ್ತು ನನ್ನ ಧಾರ್ಮಿಕ ವಿಚಾರಗಳಿಗೆ ತೊಂದರೆ ಆದಾಗ ನಾನು ಭಗವದ್ಗೀತೆ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ, ನನ್ನನ್ನು ಕಾಪಾಡು.
नहीं होगा। जी।
ನಾನು ಎಲ್ಲಿ ಹೋಗ್ತೀನಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಮೊರೆ ಹೋಗ್ತೀನಿ. ನಾನೊಬ್ಬ ಮುಸಲ್ಮಾನ, ನನ್ನ ಧರ್ಮ, ನನ್ನ ಧಾರ್ಮಿಕ ಗ್ರಂಥ ಕುರಾನ್. ನನ್ನ ಧರ್ಮ ಮತ್ತು ನನ್ನ ಧಾರ್ಮಿಕ ವಿಚಾರಗಳಿಗೆ ಧಕ್ಕೆ ಆದಾಗ ನಾನು ಕುರಾನ್ ಹತ್ರ ಹೋಗಲ್ಲ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಹತ್ರಕ್ಕೆ ಹೋಗ್ತೇನೆ. ನಾನೊಬ್ಬ ಕ್ರಿಶ್ಚಿಯನ್ ಇರ್ಬೋದು, ನನ್ನ ಬೈಬಲ್ ವಿಚಾರಗಳಿಗೆ ತೊಂದರೆ ಆದಾಗ ನನ್ನ ಯೇಸುವಿನ ಬೈಬಲ್ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ, ನನ್ನ ಸಮಸ್ಯೆ ಪರಿಹರಿಸುವಂತ. ನಾನು ಎಲ್ಲಿ ಹೋಗ್ತೀನಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಾಗಾಗಿ ಈ ರಾಷ್ಟ್ರದಲ್ಲಿ ಎಲ್ಲಾ ಧರ್ಮ, ಎಲ್ಲಾ ಧರ್ಮಗ್ರಂಥಗಳಿಗೂ ಮೀಲಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅದು ಭಾರತೀಯ ಸಂವಿಧಾನ. ನಮ್ಮ ಧರ್ಮಕ್ಕಿಂತ ಮೀಲಾಗಿರ್ತಕ್ಕಂಥದ್ದು ಈ ರಾಷ್ಟ್ರದ ಸಂವಿಧಾನ ಅನ್ನುವುದನ್ನ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೂಡ ಜೀವನ ಮಾಡಬೇಕಾಗಿದೆ. ಈ ದೇಶ ಇವತ್ತು ಕೂಡ ಯಾಕಿಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ನೇಹಿತರೆ, ಒಂದು ಮಾತಂತೂ ನಾವೆಲ್ಲರೂ ತಿಳ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೆಷ್ಟು ಬುದ್ಧಿವಂತಿಕೆಯನ್ನು ಓಡಿಸಿದ್ರು ಇಲ್ಲಿ ಅಂತಂದ್ರೆ ಸಂವಿಧಾನದ ಮೊದಲನೇ
ಈ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರಾದ ಅಣ್ಣಾರಾವ್ ಪಾಟೀಲ್, ವಿಜಯಲಕ್ಷ್ಮಿ ಹೊಳಕರ್, ಪಿಎಸ್ಐ ಶರಣಬಸಪ್ಪ, ಸಂತೋಷ ಸಿಂದೆ, ಲಿಂಗಣ್ಣ ದೊಡ್ಮನಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. Prabhugouda, on spot news, Aland.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.